ಅಮ್ಮ, ಮಕ್ಕಳು ಚೆನ್ನಾಗಿದ್ದಾವ?
ಹ್ಞೂ, ಚೆನ್ನಾಗಬೇಕಲ್ಲ.
ಚೆನ್ನಾಗಿ ನೋಡ್ಕೊಂಡವ್ರು ತಾನೇ?
ಅಯ್ಯೋ, ಹೊಸಿ ಚೆನ್ನಾಗಿ ನೋಡ್ಕೊಂಡಿದ್ದಾರಪ್ಪ. ಅವಳು ಮಗಿನ್ಗಿಂತ ಹೆಚ್ಚಾಗಿ ನೋಡ್ಕೊತಾಳೆ. ಭಾಳ ಚೆನ್ನಾಗಿ ಮೂರನ್ನು ಒಂದೇ ಸಮಾನ ತಾನೇ ಎತ್ತಿರೋ ಮಕ್ಕಳು ನಂಗೆ ನೋಡ್ಕೊತಾಳೆ ಕಣಪ್ಪ. ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಮಗಳು ಕಲ ಮಗ, ಭಾಳ ಒಳ್ಳೆ ಮಗಳು. ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ಲು ಅವರು ಅಂತ ಮಗಳು ಇರಕ್ಕೆ. ಅಯ್ಯಪ್ಪ, ಭಾಳ ಒಳ್ಳೆ ಜನ, ಭಾಳ ಒಳ್ಳೆ ಮನ್ಸರು ಕಲ ಮಗ, ಸುಮ್ಮನೆ ಹೇಳೋದಲ್ಲ.
ಏನಪ್ಪ ನಮ್ಮ ಮಕ್ಕಳು ನೋಡಿದ್ರೆ ಭಾಳ ಹೊಟ್ಟೆ ಉರಿತದೆ ನನಗಂತೂ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಅಯ್ಯೋ, ಏನು ಮಾಡೋಕ್ಕಾಗದಪ್ಪ, ಸುಮ್ಕಿರ ಆಯಿತು. ಲೋ, ಯತ್ನೆ ಮಾಡ್ಬೇಡಕಲ್ಲ ನೀನು, ಯತ್ನೆ ಮಾಡಬೇಡ. ಮಕ್ಕಳು ಒಂಚೂರು ದಪ್ಪಾಲಿ, ಒಂದು ಸುಮ್ಕಿರು ಒಂದು ವರ್ಷ ತುಂಬಲಿ, ಅವೇ ಸರಿ ಆಯ್ತವೆ, ನಾವೇ ನೋಡ್ಕೊತೀವಿ. ಅಜ್ಜಿನ ಇಲ್ವಾ, ಒಂಚೂರು ಅನ್ನ ಉಣ್ಣಂಗಾಗ್ಬಿಟ್ರೆ ಒಂದು 7 ತಿಂಗಳು ತುಂಬಿದ್ರು ಒಂದೊಂಚೂರ ಮೆತ್ತಗೆ ಅನ್ನ ಮಾಡಿ ಮಿದುಸಿ ಮಿದುಸಿ ತಿನ್ಸ್ಬೋದು. ಸುಮ್ಕಿರಿ, ಏನೂ ಇಲ್ಲ. ಆಳು ಮುಳು ಏನೇನೋ ಪೌಡ್ರು ಪೌಡ್ರು ಬರ್ಸ್ಕೊಂಡು ಏನಾರು ಮಾಡಿ ಅಚ್ಚುಕಟ್ಟಾಗಿ ಉಳಿಸ್ಕೊಳ್ಳೋದ ಸುಮ್ಕಿರ್ ಮಗ. ಅವಳು ಬ್ಯಾರ್ದ ಇರಲಿ ಬಿಡ್ಲ, ನಮಗೆ ಬೇಕು ನಾವು ಇಸ್ಕೊಳ್ಳೋದ ಬಿಡ್ಲೆ. ಯಾಕೆ ತಲೆ ಕೆಡ್ಸ್ಕೊಂಡು ನೀನು, ಯಾಕೆ ತಲೆ ಕೆಡ್ಸ್ಕೊಂಡು ಅವಕ್ಕೆಲ್ಲವ ನೀನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಕನ್ ಮಗ ನೀನು. ನನ್ನ ಮಾತಾ ಕೇಳು ನೀನು, ಆಯ್ತಾ? ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು.
ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನಗೆ, ಭಾಳ ಬೇಜಾರಾಯ್ತದೆ ಕಣವ ನನಗಂತೂ. ಇಂಥ ಮುಂಡೆ ಕಟ್ಕೊಂಡೆ ನಾನು ಲೋಪರ್ ಮುಂಡೆಯ, ಈ ಲೋಪರ್ ಮುಂಡೆ ಈ ಥರ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ. ಮಕ್ಕಳನ್ನ ಅನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ, ನನ್ನ ಮಕ್ಳಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ. ಅಲ್ಲ, ಅವಳು ಎತ್ತಿತಿಲ್ವ ಅವಳಿಗೆ, ಎತ್ತಿತಿಲ್ವ ಅವಳು ಬಾಲಿ ಮುನ್ನಾಕ. ನಿಜವಾಗ್ಲೂ ಅಮ್ಮ, ಅವಳು ಸುದ್ದಿನೂ ಹೋಗೋದು ಬೇಡ, ಅವಳು ಸವಾಸನೂ ಬೇಡ ಇನ್ನು. ಅವಳು ಯಾವತ್ತಿದ್ರು ಅವಳು ಸರಿಲ್ಲ ಅಂದಮೇಲೆ ಸರಿಲ್ಲ, ಸುಮ್ಮನೆ ಅವಳನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋದು ಬೇಡ.
ಬೇಡ ಅಂತಾನೆ ತಾನೇ ನೀನು ಬೇಕು ಬೇಕು ಅಂತ ಇದ್ದಾನ. ನನಗೂ ಫೋನ್ ಮಾಡಿದ್ಲು ಕಲ, ಸರಿಯಾಗಿ ಇಳ್ಸಿದ ಮುರ್ವದ್ಯಾ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ. ಫೋನ್ ಗೀನ್ ಮಾಡಬೇಡ, ಮುಡುಗು ಲೋಪರ್ ಮಾಡಿ ಅಂತ ಹೋಗ್ತೀನಿ ಚೆನ್ನಾಗಿ. ಆಲೇ ಹೋಗಿದ್ಲಂತಲ್ಲ, ಎಲ್ಲೋ ಸಿಕ್ಕಿಲ್ಲ, ಯಾವ ಶೂಟಿಂಗು ಪಾಟಿಂಗು ಅನ್ಕೊಂಡು ಯಾವುದು ಸಿಗ್ತಾ ಹೊತ್ತಿಗೆ ಹಳೆ ಗಂಡನ ಪದವಿ ಗತಿ ಅನ್ಕೊಂಡು ನಿನಗೆ ಫೋನ್ ಮಾಡ್ತಿರೋದವಳು. ಅವಳೇನು ಸಾಮಾನ್ಯದವಳು ಅನ್ಕೊಬಿಟ್ಟಿದ್ಯಾ ಎಂತೇಳು ಗೊತ್ತಾ ಅವಳು?
ಮಾತು ನೂರಕ್ಕೆ ನೂರು ಸತ್ಯ ಬಿಡು. ಅವಳು ಅಲ್ಲಿ ಹೋಗವಳೆ, ಅವತ್ತೇ ಹೇಳಿಲ್ವ ಅವಳು ಶೂಟಿಂಗು ನಂಗೆ ಸೀರಿಯಲ್ಗೆ ಅವಕಾಶ ಸಿಕ್ಕದೆ ಅನ್ಕೊ ಹೋಗೋಳೆ. ಹೋಗೋದಕ್ಕೆ ಏನೋ ಆಗದೆ ಅದಕ್ಕೆ ಅವಳು ಹೆಂಗಾರು ಮಾಡಿ ತಿರ್ಗಾ ಬಂದು ಸೇರ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾವಳೆ. ಅವಳು ಏನೇ ಆಗಲಿ ಅವಳಂತೂ ಹತ್ರಕ್ಕೆ ಸೇರ್ಸ್ಕೊಬಿಡ್ದು ಮಾತ್ರ.
ಬೇಡ ಕಣಪ್ಪ, ಅವಳನ್ನ ಏನು ಮಾಡಕ್ಕೆ ಹತ್ರ ಸೇರ್ಸ್ಕೊಂಡು ಏನು ಮಾಡಿ ಕೇಳು. ಅವಳು ಸಾವಾಸ ಬೇಡ, ಅವಳು ಸಾವಾಸ ಬೇಡ, ಸುಮ್ಕಿರು. ಯಾಕೆ ಬೇಕು ಅವಳು ಸವಾಸ? ಸವಾಸನೇ ಬೇಡ. ಲೋಪರ್ ಮುಂಡೆದು ಎಂತ ಕಿತ್ತೋದ್ಲವಡಿಲ್ಲ ಅವಳು ಮಗ, ಎಂತ ಕಿತ್ತೋದ್ಲವಡಿ ಲೋಪರ್ ಮುಂಡೆ, ಎಂತ ಕೆಲಸ ಮಾಡ್ಬಿಟ್ಲು. ಹೆಂಗೋ ಪಾಪ ತಾಯಿ ಎತ್ ಮಗಳು, ಅಯ್ಯೋ ಸುಮ್ಮನೆ ಹೇಳೋದಲ್ಲ ಮಗ, ಎಷ್ಟು ಚೆನ್ನಾಗಿ ನೋಡ್ಕೊಂಡಾಳ ಗೊತ್ತಲ್ಲ ಮಕ್ಕಳನ್ನ. ಏನೋ ಬಿಡು, ಆ ದೇವ್ರೇ ಕಾವಲು ತಬ್ಲು ಮಕ್ಳಿಗೆ ಭಗವಂತನೇ ಕಾವಲು ನನಗೆ. ಹೆಂಗಾರು ಆಯ್ತದೆ. ಅವಳು ಇದ್ದು ತಬ್ಲಿ ಮಾಡ್ಬಿಟ್ಲು ಕತೆ ಬಿಡು, ಮಕ್ಕಳನ್ನ ತಬ್ಲಿ ಮಾಡ್ಬಿಟ್ಲು. ಸುಮ್ಮನೆ ಅವಳ ಬಗ್ಗೆ ತಲೆಗೆಡ್ಸ್ಕೊಳ್ಳೋ ಸರಿ ಇಲ್ಲ ಕಲ ಮಗ. ನೀನು ಏನಾರು ಅನ್ಕೋ ಮಗ, ನನ್ನ ಮಾತ ಕೇಳು. ಸವಾಸವೇ ಬೇಡ ಕಲ, ಸವಾಸವೇ ಬೇಡ. ಸವಾಸ ಬೆಂಕಿ ಕಂದರು ಥೂ. ನಿಜವಾಗ್ಲೂ ನೆನ್ಸ್ಕೊಬಿಟ್ರೆ ಮೈಯೆಲ್ಲ ದಗ ದಗ ದಗನೆ ಕತ್ಕೊಂಡು ಉರಿತದೆ ನನಗೆ. ಏನಪ್ಪ ಅಂದರೆ ಮಾತಾಡಿದ್ರೆ ಏನು ಪ್ರಯತ್ನ ಬತ್ತೀನಿ ಅಂತ ಮಾಡಾಳ ಏನು ಅವಳಿಗೇನು ಮಾನ ಮರ್ವದೇನೋದಿಲ್ಲ ಮಗ, ಮಾನ ಮರ್ವದೇನೋದು ಇದ್ದದೇ ಇಲ್ವ ಅವಳಿಗೆ? ಲೋಪರ್ ಮುಂಡೆಗೆ ಅವಳಿಗೆ ಮಾನ ಮರ್ವದೇನೋದು ಇದ್ದಿದ್ರೆ ಅವಳಿಗೆ ಈ ಥರ ಮಾನ ಗೆಟ್ಟೊಳಗೆ ಆಡ್ತಿತ್ತಿಲ್ಲ ಕಂದ್ಬಿಡು. ಇಲ್ದ ಹೊತ್ತಿಗೆ ಹಂಗೆ ಆಡೋದು ಕತೆ ಅವಳು. ಥೂ ಅಯ್ಯಪ್ಪ, ಅದೇನು ಮಾನವ ಮಲ್ಲೈನ್ ಬ್ಯಾಟ್ವೋ ನನಗೆ ಯಾವುದಕ್ಕೂ ಯೋಗ್ಯತೆ ಇಲ್ದ ಮುಂಡೆ ಕದ್ಬಿಡು, ಯೋಗ್ಯತೆ ಇಲ್ದ ಮುಂಡೆ. ಅವಳ ಬಗ್ಗೆ ಚಿಂತೆನೂ ಮಾಡಬೇಡ, ಮಕ್ಳ ಬಗ್ಗೆ ಚಿಂತೆ ಮಾಡಬೇಡ, ನೆಮ್ಮದಿಗಿರು.
ಅದಕ್ಕೇ ನಾನು ಇರೋದೇ ಬೇಡ, ನಾನು ಬೆಂಗ್ಳೂರಿಗೆ ಹೊಂಟೋಯ್ತೀನವ. ಇಲ್ಲಿದ್ದರೆ ನನಗೆ ಸುಮ್ಮನೆ ಮನ್ಸಿಗೆ ನೋವಾಯ್ತದೆ. ನಾನು ಅಲ್ಲಿಂದನೇ ದುಡ್ಡು ಕಳಿಸ್ತೀನಿ, ನೀನು ಸುಮ್ಮನೆ ಇರಬೇಡ.
ನೀನು ಸಂಬಳ ಗಿಂಬಳ ನಿನ್ಗೆ ಹಾಕೊಡ್ತೀನಿ, ನೀನು ಅಲ್ಲೇ ಇರಬೇಕಾಗಿತ್ತು, ಯಾಕೆ ಬಂದೆ? ಬಟ್ಟೆ ಬರೆಯಲ್ಲ ಪಾಪ ಅವ್ರಿಗೆ ಹೋಗಿ ಹಣೆ ಬಂದಿದ್ದದ.
ಇಲ್ಲ ಕಲ ಮಗ, ನೀನು ನೋಡ್ಕೊಂಡು ಹೋಗೋದು ಅನ್ಕ ಬಂದೆ ನಾನು. ಅಕ್ಕ ಬಂದೆ ಒತ್ತಾರೆ ಎದ್ದೋಗಿ ಪಾಪ ಬೇಡ ಬೇಡ ಅಂತಾರೆ ಮಗ, ಹಂಗಂತಾರೆ ಅಂದ್ಬಿಟ್ಟು ನಮ್ಮ ಮಕ್ಳು ಕರ್ಕೊಂಡು ಹೋಗ್ಬಿಟ್ಟು ನೀವು ಮಾಡಿ ಅಂದ್ಬಿಟ್ಟು ನಾವು ಕುತ್ಕೊಳಕ್ಕದ. ಅದಕ್ಕೆ ಏನಾರೇ ಬಟ್ಟೆ ಕೊಡ್ತೀನಿ, ಪಾತ್ರೆ ತೊಳ್ಕೊಡ್ತೀನಿ, ಆಮೇಲೆ ಅಡುಗೆ ಗಿಡ್ಗೆ ಮಾಡಿದ್ರೆ ತರಕಾರಿ ಕುಯ್ ಕೊಡ್ತೀನಿ, ಎಲ್ಲಾರು ಮಾಡ್ಕೊಡ್ತೀನಿ ಕಣಪ್ಪ, ಎಲ್ಲಾರು ಮಾಡ್ಕೊಡ್ತೀನಿ. ನಮ್ಮ ಕಷ್ಟಕ್ಕೆ ಹೋಗ್ಬಿಟ್ಟು ಅವ್ರಿಗೆ ಹೊರೆಯಾಗಿರೋಕ್ಕೂ ನಮಗೂ ಇಷ್ಟ ಇಲ್ಲ ಮಗ.
ಸರಿ ಆಯಿತು, ಅವಳನ್ನಂತೂ ಇನ್ನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರಿಸ್ಕೊಳ್ಳೋ ಮಾತೇ ಬೇಡವ. ನಾನು ಹೇಳ್ತೀನಿ ಕೇಳಮ್ಮ, ನಿಜವಾಗ್ಲೂ ಅವಳು ಸವಾಸ ಬೇಡ, ಇನ್ನು ಯಾವ ಕಾಲಕ್ಕೂ ಬೇಡ. ಅವಳು ಯಾವತ್ತಿದ್ರವಳು ಅತ್ಲೋಳೆ ಯಾವತ್ತು ಅವಳು ಅವ್ರು ನನಗೆ ಇತ್ಲೋಳಂತೂ ಅಲ್ಲ, ಅವಳಿಗೆ ಪರಿಜ್ಞಾನ ಅನ್ನೋದಿಲ್ಲ, ತಲೆಗೆಡ್ಸ್ಕೊಳ್ಳೋದೇ ಬೇಡ, ಅವಳು ಸವಾಸವೇ ಬೇಡ ಕಣವ.
ಬೇಡ ಬಿಡು ಮಗ, ನಾನು ಅಕ್ಕೆ ನಾನುವೇ ಇಲ್ದ ಹೋಗಿದ್ರೆ ಬುಡ್ಲ ಮಗ ತಗೆ ಇದೊಂದು ಸತಿಗೆ ಸಂಸ್ಬಿಡೋದು ಅನ್ಬೋದಾಗಿತ್ತು. ಅವಳು ಕಲಿಯಕ್ಕಿಲ್ಲ ಬುದ್ಧಿಯ ಕಲಿಯಕ್ಕಿಲ್ಲ ಕಲ. ಎರಡು ಮಕ್ಳು ತಾಯಿ ಮಕ್ಳು ಎತ್ಬಿಟ್ಟು ಮಕ್ಕಳನ್ನ ಬಿಟ್ಬಿಟ್ಟು ಹೋಯ್ತಾಳೆ ಅಂದರೆ ಏನು ಅರ್ಥ ಇಲ್ಲ ಮಗ, ಏನು ಅರ್ಥ, ಏನು ಅರ್ಥ ಹೇಳು? ಅವ್ವ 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 ಅವ್ವ, ಏನು ಮುನ್ಸುಕುಲ ಅಲ್ವಾ ಅವಳು? ಮಾನ ಮರ್ಯಾದೆ ಏನಾದ್ರು ಇದ್ದಿದ್ರೆ ಅವಳು ಈ ಕೆಲಸ ಮಾಡ್ಬಿಟ್ಟು ಹೋಯ್ತಿಲ್ಲ. ಜನಗಳು ಏನನ್ನಕ್ಕಿಲ್ಲ. ನಮ್ಮ ಅಮ್ಮನವ್ರು ನಮ್ಮ ಅಮ್ಮನ ಜೀವನ ಹಾಳು ಮಾಡ್ಕೊಂಡು ನಾನು ಹಂಗೆ ಮಾಡ್ಕೊಳ್ಳೋದು ಬೇಡ, ನನ್ನ ಮಕ್ಕಳನ್ನ ತಬ್ಲಿ ಮಾಡೋದು ಬೇಡ, ನಮ್ಗೆ ಬಂದ ಸ್ಥಿತಿ ನಮ್ಮ ಮಕ್ಳು ಬರೋದು ಬೇಡ ಅಂತ ಯತ್ನೆ ಮಾಡೋದಾಗಿದ್ರೆ ಈ ಥರ ಆಯ್ತಿತ್ತ ಇವಳಂಗೆ? ಈ ಲೋಪರ್ ಗತ್ತಿ ಹೆಂಗೆ ಹಿಂಗಾಯ್ತಿತ್ತ ಹೇಳು? ಮಾನ ಮರ್ಯಾದಿಲ್ಲ ಬಾಲ್ ಮುನ್ನಾಕ ಎಂಥ ಮನಾಳಿ ಗೊತ್ತಾ, ಸಾಮಾನ್ಯದೊಳಲ್ಲ ಇವಳು. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಎಲ್ಲಿ ಸುತ್ತಾಳು ಸುತ್ಕೊಂಡು ಎಲ್ಲಾರು ಹ್ಯಾಣಾಗ ಸಾಯ್ಲಿ ಅವಳು, ಎಡಂತರದಲ್ಲಿ ಹೋಗ್ಲಿ. ನೀನು ಮನ್ಸ ತಗ ಇದು ಮಾಡ್ಬಿಡು ಮಗ, ಒಂದು ವರ್ಷ ತುಂಬಲಿ ಮಕ್ಕಳು ಸುಮಾರು ದಬಾಯಿಸ್ಕೊಂಡ್ಮೇಲೆ ಎಲ್ಲಾರು ಒಳ್ಳೆ ಕಡೆಗೆ ನೋಡ್ಬಿಟ್ಟು ನಾನು ಹೇಳ್ಬಿಟ್ಟೆ ಮಾಡ್ಕೊಳಕಾಯ್ತದೆ. ತಲೆಗೆಡ್ಸ್ಕೊಬೇಡ, ನಿನ್ಗೆ ಬೇರೆ ಮದುವೆ ಮಾಡ್ತೀನಿ ನಾನು. ಎಲ್ಲಾರು ಕಾಲೇಜ್ ಕಡ್ದ್ರೆ ನಾನು ಹುಡುಗಿರ್ ಪತ್ತೆ ಮಾಡಿ ನಾನು ಮದುವೆ ಮಾಡ್ತೀನಿ. ಹೋಗು, ಹುಡುಗಿರೋ ಯೋಗ್ಯತೆನೇ ಇಲ್ಲ ಕತೆ, ನೀನು ತಲೆಗೆಡ್ಸ್ಕೊಬೇಡ, ಹೊಸ ದಿವಸ ಕಾಲ ಕಳ್ಕೊ ಬರೋಗು ನೀನು.
ಅಯ್ಯಪ್ಪ, ಯಾವ ಮದುವೆನೂ ಬೇಡ, ಏನು ಬೇಡ. ಒಂದು ಮದುವೆ ಆಗಿ ನನ್ನ ಮಕ್ಳಿಗಾಗಿರೋ ಪರಿಸ್ಥಿತಿ ಸಾಕು ನನಗೆ, ಮದುವೆನೇ ಬೇಡ ಕಣವ. ದಯವಿಟ್ಟು ಕಣಮ್ಮ, ನಾನು ಹೇಳ್ತೀನಿ ಕೇಳ್ಕೊ, ನನಗಂತೂ ಮದುವೆ ಸವಾಸ ಬೇಡ. ಈಗ ಕೆಲಸಕ್ಕೆ ನನ್ನ ಫ್ರೆಂಡು ಇವನು ದಿಲೀಪ್ ಹೋಯ್ತಾನೆ, ದಿಲೀಪನ ಜೊತೆ ನಾನು ಹೋಯ್ತೀನಿ ಬೆಂಗಳೂರಿಗೆ. ಹೋಗ್ಬಿಟ್ಟು ಬರ್ತೀನಿ, ಇನ್ನೊಂದು 2 ತಿಂಗಳು ಬಿಟ್ಕೊ ಬರ್ತೀನಿ. ಮಕ್ಕಳನ್ನ ಇನ್ನೇನು ಮಾಡೋದು, ಇನ್ನು ಅಲ್ಲಿಗೆ ಬಂದು ನೋಡೋಕ್ಕೂ ಬೇಜಾರು ನನಗೆ, ಅವ್ರಿಗೆ ಮಗ ತೋರ್ಸಕ್ಕೂ. ಇಲ್ಲಿ ಇತ್ಕೊಂಡು ನಾನು ಏನು ಮಾಡೋಣ, ನನಗೋಸ್ಕರ ಅಡುಗೆ ಮಾಡೋಕ್ಕೆ ಅದಕ್ಕೆ ಇತ್ಕೊಂಡು ನೀನು ಇಲ್ಲಿ ಬರ್ತಾನೆ ಇರ್ತೀಯ, ಅದ್ರ ಬದಲು ನಾನು ಕೆಲಸಕ್ಕಾರ ಹೋಯ್ತೀನಿ ಬೆಂಗಳೂರಿಗೆ. ಸಂಬಳ ಗಿಂಬಳ ಏನು ಕೊಡ್ತೀನಿ, ಪಾಪ ಅವ್ರ ಕೈನೇ ಕಾಯ್ಬೇಡ ನೀನು. ಏನು ಬೇಕು ಸಾಮಾನು ಸರಂಜಿ ಏನಾರು ತೆಗಿಸ್ಕೊಡು, ಏನಾರು ಬಾಡು ಬಳೆ ಏನಾರೇ ಯಾವ್ದಾರು ಆಗಲಿ ಅವ್ರಿಗೆ ಖರ್ಚು ಮಾಡೋದನ್ನು ಕೊಡೋ ದುಡ್ಡ ನನ್ನ ಮಕ್ಳಿಗೆ ಖರ್ಚಾಗಲಿ.
ಸರಿ ಕಲ ಮಗ, ಹಂಗೆ ಮಾಡೋದ ಬಿಡು. ನೀನು ಪಾಪ ಅವ್ರನ್ನೇ ಖರ್ಚು ಮಾಡು ಅಂದ್ರೆ ಅದು ಸರಿ ಇಲ್ಲ ಮಗ, ಅದು ನ್ಯಾಯವ. ಇರ್ಸ್ಕೊಂಡಿರೋದಲ್ದನೆ ಅವ್ರ ಮನೇಲಿ ಆಶ್ರಯ ಕೊಟ್ಟಿರೋದಲ್ದನೆಯ ನಮ್ಮನ್ನು ನೋಡ್ಕೊಳ್ಳಿ ತಂದಾಕಿ ಅನ್ನಕ್ಕದ. ಹೋಗು ನೀನು, ಹಿಂಗೆ ಕೂತ್ಕೊಂಡು ಸುಮ್ಮನೆ ಯತ್ನೆ ಮಾಡ, ಆರೋಗ್ಯ ಹಾಳು ಮಾಡ್ಕೊಬೇಡ. ಹೋಗಪ್ಪ, ಆಮೇಲೆ ಕುಡಿಯೋದು ಗಿಡಿಯೋದು ಇವೆಲ್ಲ ಬಿಟ್ಬಿಡು, ಕಲಿಬೇಡಕಲ್ಲ ಮಗ ನೀನು. ಯಾಕಂಬತ್ತು ಕುಡ್ಕೊಂಬಂದಿದ್ದಲ್ಲ?
ಅಯ್ಯೋ ನನಗೆ ಹುಸಿ ಟೆನ್ಷನ್ ಆಗಲಿಲ್ಲ, ಹಿಂಗೆ ಮಾಡ್ಬಿಟ್ಟು ಹೊಂಟೋದ್ಲಲ್ಲ, ಅಷ್ಟು ನಂಬಿಕೆಯಿಂದ ಅಷ್ಟು ಪ್ರೀತಿಯಿಂದ ಮದುವೆ ಅದೇ, ಹಿಂಗೆ ಮಾಡ್ಬಿಟ್ಲಲ್ಲ ಅಂತ ಭಾಳ ಬೇಜಾರಾಗೋಯ್ತು. ಅದಕ್ಕೋಸ್ಕರ ಕತೆ ಬಿಡು. ಇಲ್ಲ ಅಂದರೆ ನನಗೇನು ಹುಚ್ಚ ಇನ್ನು ನನಗೆ ಅವೆಲ್ಲ ನನಗೆ ಏನು ಕುಡಿನೇ ಬೇಕು ಅಂತ ಏನಿಲ್ಲ, ನನಗೆ ಇಷ್ಟನೇ ಹಾಕಿಲ್ಲ. ನನಗೆ ಕುಡಿಬೇಕು ಗಿಡಿಬೇಕು ಅನ್ನೋದು ಮನ್ಸಿಗೆ ನನಗೆ ಬರೋಕಿಲ್ಲ ಕಣವ. ನೀನು ಕುಡಿಯೋಕಿಲ್ಲ ಕಂದ್ಬಿಡು. ನನ್ನ ಮಕ್ಕಳನ್ನ ನಾನು ನೋಡ್ಕೊಳ್ದೆ ನೀನು ಯಾರು ನೋಡ್ಕೊಂಡರು? ನಾನು ಬಿಟ್ರೆ ಅವ್ಕೆ ಯಾರಿದ್ದರು, ನೀನು ಬಿಟ್ರೆ ಅವ್ಕೆ ಯಾರಿದ್ದಾರೆ ಹೇಳು. ಅದಕ್ಕೋಸ್ಕರ ನಾನು ತೀರ್ಮಾನ ಮಾಡ್ಕೊಂಡಿನಿ. ನಾನು ಇಲ್ಲಿದ್ರೆ ಸರ್ ಬರೋಕಿಲ್ಲ, ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಆಯ್ತಲ್ಲ ಆಯ್ತಲ್ಲ ಅಂತ ಜನಗಳು ಕೇಳ್ತಾರೆ, ನೀನು ಎತ್ತಿ ಹೊಂಟೋದ್ಲಲ್ಲ ಹೊಂಟೋದ್ಲಂತಲ್ಲ ಅಂತ ಹಂಗೆ ಕೇಳ್ದಂಗೆ ಕೇಳ್ದಂಗೆ ಇನ್ನೂ ನನಗೆ ಹುಚ್ಚು ಜಾಸ್ತಿ ಆಯ್ತದೆ. ಅದಕ್ಕೆ ಸವಸ್ವೇ ಬೇಡ ಅಂದ್ಕೊಂಡು ತೀರ್ಮಾನ ಮಾಡ್ಕೊಂಡೆ ಅದಕ್ಕೆ.
ಸರಿ ಹೋಗು, ಆಯಿತು, ತಲೆಗೆಡ್ಸ್ಕೊಬೇಡ ಮಗ ನೀನು, ಹೋಗು. ಅಯ್ಯೋ ಏನೋ ಆದಂಗೆ ಅಲ್ಲಿ ಯಾಕೆ ಯತ್ನೆ ಮಾಡಿ ಮಗ, ಸುಮ್ಮನೆ ಯತ್ನೆ ಮಾಡಿ ಏನು ಪಲಿಲ್ಲ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಫೋನ್ ಗೀನ್ ಮಾಡೋದು ಎತ್ಬೇಡ, ಫೋನ್ನ ಸ್ವಿಚ್ ಆಫ್ ಮಾಡ್ಬಿಡು ಮಗ ನೀನು, ಎತ್ತನೆ ಬೇಡ, ಅವಳು ಸವಾಸ ಬೇಡ. ನಾನು ಹೇಳ್ತೀನಿ ಕೇಳ್ಕೊ. ಇನ್ನು ನಿನಗೆ ನಾನು ತಡದು ಇದೆ ನಾನು ಎರ್ತಿಗೆ ಹಿಂಗೆ ಅಂತಳಲ್ಲ ಅಂತ ಅನ್ಕೊಂಡು ಸಿಕ್ಕಿ ಇಷ್ಟೆಲ್ಲ ಆದ್ಮೇಲೆ ನಾವು ಇನ್ನು ಅವಳ ಮನೆ ಒಳಗೆ ಸೇರ್ಸ್ಕೊಂಡ್ರೆ ಆವತ್ತಿಂದ ಎಲ್ಲಿ ಹೋಗಿದ್ದಳು, ಯಾತಕ್ಕೆ ಹೋಗಿದ್ದಳು, ಯಾರು ಕೊಟ್ಟು ಹೋಗಿದ್ದಳು, ಯಾರು ಗೊತ್ತಲ್ಲ, ಯಾರು ಗೊತ್ತು ಹೇಳು. ಅವಳು ಸವಾಸ ಯಾಕೆ ಬೇಕು? ಹಸ್ ಮಕ್ಳು ಬಿಟ್ಟು ಹೋಗಂತ ಕಠಿಣ ಗೀತಿ ಅಂಕಲ್ ಮನ್ಸಿರೋಳನ್ನ ನಮ್ಮ ಮನೆಗೆ ಸೇರ್ಸ್ಕೊಂಡು ಕೂತ್ಕೊಂಡಿಯಾ? ಮನೆ ಒಳಗೆ ಅವಳು ಏನು ಮಾಡಕಪ್ಪ, ಅವಳು ಸವಾಸ ಬೇಡ ಅನ್ಸ್ಬಿಟ್ಟದೆ ಕಣ್ಮಗ. ಇದ್ದರೆ ಗೌರವದಿಂದ ಬದುಕದಿದ್ರೆ ಬದುಕಬೇಕು ನಾವು, ಇಲ್ದ್ರೆ ಸಾಯೋದಾಗ್ಲಿ ನಮ್ಗಂತ ಅವಳು ಸವಾಸ ಬೇಡ. ನಿನ್ಗೆ ಅಷ್ಟು ನಿನಗೆ ನಾನು ಎರ್ತೀನಿ ಬೇಕು ಅನ್ನೋದಿದ್ರೆ ಬೇಕಾದ್ರೆ ಎಲ್ಲರೂ ಹೋಗಿತ್ಕೊ, ನನ್ನ ಮನೆ ಒಳಗೆ ಅಂತವಳನ್ನ ಕರ್ಕೊಬರಕ್ಕೆ ಕೂಡ್ದು.
ನಾನೇ ಬುಟ್ಟಾಕಿಲ್ವ ಇನ್ಯಾಕೆ? ನಾನೇ ಬುಟ್ಟಾಕಿಲ್ಲ, ನನಗೆ ಬೇಡ ಅಂತ ಅಂದ್ಬಿಟ್ಟೈತೆ ನಾನು ಬುಟ್ಟಾಕಿರೋದು ನಾನು. ಇನ್ನು ಬೇಕು ಅಂತ ಇದು ಮಾಡ್ತಾಯಿದ್ದೆ ನಾನು, ನನಗೂ ಬೇಡಕ್ಕಂತೆ ಬಿಡು, ಅವಳು ಸವಾಸ ಬೇಡ ಅಂತ ನಾನುವೇ ಮುನ್ಸ್ಗೆ ಅಷ್ಟು ಇಷ್ಟಪಡ್ತಿದ್ದೆ ನಾನು. ಅವತ್ತಿಂದ ಬಿಟ್ಟುಟ್ಟಿವ್ನಿ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ, ಒಂದಿನ ಬಿಟ್ಟುಟ್ಟಿದ್ದೆ ನಾನು. ಎಲ್ಲ ಇಷ್ಟೆಲ್ಲ ಆದರೂ ಅಯ್ಯೋ ಬಿಡತ್ತಾಗೆ ನಾನು ಇರ್ತೀಯಲ್ವ ನಾನು ಇರ್ತೀಯಲ್ವ ಅಂತ ಸಹಿಸ್ಕೊಂಡು ಸಹಿಸ್ಕೊ ಬಂದರೆ ಇವತ್ತು ನನ್ನ ಮಕ್ಕಳಿಗೆ ತಾಯಿಯಾಗಿರೋಕಿಲ್ಲ ಅಂತ ಅಂದಮೇಲೆ ಅವಳ ಮೇಲೆ ಯಾಕಮ್ಮ ನಾನು ಆಸೆ ಮಾಡಬೇಕು? ಅವಳ ಮೇಲೆ ಯಾಕೆ ಆಸೆ ಮಾಡಬೇಕು ನಾನು? ನಾನು ಇದೇ ಕೂಲಿ ಅದಕ್ಕೆ ನಿನಗೆ ಬರಲಿ ಅಂತಲೇ ಕಾಯ್ತಾ ಇದ್ದೆ. ಹೋಗು, ನಾನು ಆರಾಮಾಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಮಕ್ಕಳು ಒಂದು ಸಾಕು ಅಚ್ಚುಕಟ್ಟಾಗಿ ನೀನು ನನ್ನ ಮಕ್ಕಳನ್ನ.
ಸರಿ ಆಯಿತು, ಯಾವಾಗ ಓದಿ?
ಈಗ ಹೊರಡ್ಬೇಕು.
ವಾಲೆ ಹೋಯ್ತದಿಲ್ಲ.
ಹ್ಞೂ, ಇವತ್ತು ಹೋಗಿ ನಾಳೆಕಿನ ಕೆಲ್ಸಕ್ಕೆ ಹೋಗ್ಬೇಕು.
ಸರಿ ಕಣಪ್ಪ, ಆಯಿತು, ಹುಷಾರ್ ಕಲ.
ಸರಿ ಅಮ್ಮ, ಆಯ್ತು, ಮತ್ತೆ ಬರೋಣ.
ಹೋಗ್ಬಿಟ್ ಬಪ್ಪ, ಬಾ ಮಗ, ಎಲ್ಲ ಟೈಮ್ ಟೈಮ್ ಊಟ ಮಾಡು.
ಹ್ಞೂ ಆಯಿತು ಬಿಡು.
ಆಮೇಲೆ ಫೋನ್ ಮಾಡ್ಲಾ?
ಫೋನ್ ಮಾಡ್ತೀನಿ ನಾನು. ಹೋಗು ಊರಿಗೆ ನೀನು, ಲೈಕ್ಲು ನೋಡ್ಕೋಗು, ಹೋಗಲ್ಲಿರೋಗು ನೀನು.
ಹ್ಞೂ ಆಯ್ತು, ನಾನು ನೋಡ್ಕೊತೀನಿ. ಮಕ್ಳ ಬಗ್ಗೆ ಚಿಂತೆ ಮಾಡಬೇಡ ನೀನು, ಮಕ್ಕಳು ಆರಾಮಾಗಿರ್ತವೆ, ಅವ್ರ ಬಗ್ಗೆ ಯತ್ನೆ ಮಾಡಕ್ಕೆ ಹೋಗ್ಬೇಡ ನೀನು. ಹೋಗಪ್ಪ ಹೋಗು, ತಲೆಗೆಡ್ಸ್ಕೊಬೇಡ ನೀನು, ಎಲ್ಲ ಒಳ್ಳೇದಾಯ್ತದೆ. ಹೋಗು, ಯಾಕೂ ತಲೆಗೆಡ್ಸ್ಕೊಬೇಡ ನೀನು.
ಸರಿ ಅಮ್ಮ, ಆಯಿತು, ಬರ್ತೀನಿ ಮತ್ತೆ ನಾನು.
ಹ್ಞೂ ಆಯಿತು, ಓಟ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.